ಕಾಮನ್ನಾಗಿ ನಮಗೆ ಕಾಣಿಸುವಂಥದ್ದು ಬಿಳಿ ಚಿತ್ರಮೂಲ, ಹಾಗೆ ನೀಲಿ ಚಿತ್ರಮೂಲ ಇದೆ, ಕೆಂಪು ಚಿತ್ರಮೂಲನೂ ಇದೆ. ಈಗ ನಾನು ಇಲ್ಲಿ ತೋರಿಸ್ತಾ ಇರುವ ಗಿಡವೇ ಕೆಂಪು ಚಿತ್ರಮೂಲ. ಇದು ನನ್ನದೊಬ್ಬರು ಸ್ನೇಹಿತರ ಮನೆಯಲ್ಲಿ ಇತ್ತು. ಅವ್ರ ಹತ್ರ ವಿಡಿಯೋ ಮಾಡಿ ಕಳಿಸ್ಲಿಕ್ಕೆ ಕೇಳಿದೆ, ಅವ್ರು ಹಂಗೆ ಕಳಿಸ್ಕೊಟ್ಟಿದ್ದಾರೆ. ಇದೇ ಕೆಂಪು ಚಿತ್ರಮೂಲ. ಈ ಕೆಂಪು ಚಿತ್ರಮೂಲವನ್ನು ನಾವು ಮೋಸ್ಟ್ ಆಫ್ ಆಲ್ ನಮ್ಮಲ್ಲಿ ಏನು ಅಂದರೆ ರಸವಾದದಲ್ಲಿ ಉಪಯೋಗಿಸುವಂಥ ಒಂದು ಚಿತ್ರಮೂಲ ಇದು. ರಸವಾದದಲ್ಲಿ ಕೆಂಪು ಚಿತ್ರಮೂಲ ತುಂಬ ಉಪಯೋಗಕ್ಕೆ ಬರುತ್ತದೆ. ಪಾದರಸದ ಜೊತೆನೋ ಅಥವಾ ಗಂಧಕದ ಜೊತೆನೋ ಅಥವಾ ಇಂಗಳಿಕನೋ ಇವುಗಳ ಜೊತೆಯಲ್ಲಿ ಇವುಗಳ ರಸವನ್ನು ಅಥವಾ ಇವುಗಳ ಬೇರನ್ನು, ಇದರ ಎಲೆಯ ರಸವನ್ನು, ಇದರ ಹೂವಿನ ರಸವನ್ನು ಉಪಯೋಗಿಸಿಕೊಂಡು ನಾವು ರಸವಾದದಲ್ಲಿ ಉಪಯೋಗಿಸ್ತೇವೆ. ಸೊ ಈ ಗಿಡಗಳು ತುಂಬ ಅಪರೂಪವಾಗ್ಬಿಟ್ಟಿದೆ. ಹಾಗೆ ಈ ಗಿಡಗಳ ಬಗ್ಗೆ ನಿಮಗೆ ಒಂದ್ಸಾರಿ ಬರೆಯುವ, ತೋರಿಸುವ ಎಂಬುದಾಗಿ ನಾನು ಈ ಗಿಡದ ಬಗ್ಗೆ ಹೇಳ್ತಾ ಇದ್ದೇನೆ. ಅದರ ಎಲೆಗಳನ್ನು ನೋಡಿ, ಇಂಥ ಗಿಡಗಳಿವೆಯಾ ನಿಮ್ಮಲ್ಲಿ ಅಂತ ಚೆಕ್ ಮಾಡಿ, ಇವುಗಳಿದ್ರೆ ಇವುಗಳನ್ನೆಲ್ಲ ಬೆಳೆಸಿ ಉಳಿಸಿ. ಯಾಕೆ ಗೊತ್ತಾ, ಈ ಗಿಡಮೂಲಿಕೆಗಳೇ ಈಗ ನಮಗೆ ಸಿಗ್ತಾ ಇಲ್ಲ. ಹಲವಾರು ಗಿಡಮೂಲಿಕೆ, ರಸವಾದಕ್ಕಿರುವಂಥ ಗಿಡಮೂಲಿಕೆಗಳೇ ತುಂಬ ರಸವಾದಕ್ಕೆ ಬೇಕಾದಂಥ ಗಿಡಗಳೇ ಸಿಗ್ತದೆ. ಈಗ ಒಂದು ಗಿಡ ಅಂತ ಹೇಳಿದ್ರೆ ಕರಿ ನಕಲಿ, ಅಂದರೆ ಕರಿ ಬಣ್ಣದ ನಕಲಿ ಗಿಡ ಇದೇ. ನೀವು ತೋರಿಸಿ ಅದು ನೀಲಿ ಬಣ್ಣದಾಗುತ್ತೆ. ಕರಿ ಬಣ್ಣದ ನಕಲಿ ಗಿಡವೇ ಈಗ ಸಿಗ್ತಾ ಇಲ್ಲ. ಸೊ ಅದೇ ಥರನೇ ಈ ಚಿತ್ರಮೂಲನೂ ಅತ್ಯಂತ ಕಡಿಮೆ. ಇದು ಬೆಂಗಳೂರು ಅಥವಾ ನಮ್ಮ ಈ ಕಡೆ ಎಲ್ಲ ಉತ್ತರ ಅಲ್ಲ, ದಕ್ಷಿಣ ಕನ್ನಡ, ಅಂದರೆ ದಕ್ಷಿಣ ಕನ್ನಡದ ಕೆಲವು ಕಡೆಗಳಲ್ಲಿ ಇವೆ ಅಂತ ಹೇಳ್ತಾರೆ. ಈ ಕಡೆ ಎಲ್ಲೂ ನಾನು ನೋಡಿಲ್ಲ, ತುಂಬ ಕಡಿಮೆ. ಮಹದೇಶ್ವರನ ಬೆಟ್ಟಗಳಲ್ಲೋ ಅಥವಾ ಬೆಂಗಳೂರಿನ ಯಾವುದೋ ಜಾಗಗಳಲ್ಲಿ ಬಿಳಿ ಚಿತ್ರಮೂಲ ಎಲ್ಲ ಕಡೆ ಸಿಗ್ತದೆ. ನೀಲಿ ಚಿತ್ರಮೂಲಗಳು ಕೆಲವೊಮ್ಮೆ ಯಾವುದೋ ಪಾರ್ಕ್ಗಳಲ್ಲೋ ಅಲ್ಲೋ ಇಲ್ಲ ಎಲ್ಲ ನೋಡಿದ್ದೇನೆ. ನೀಲಕುರಿಂದೊಟ್ಟಿ ಅಂತ ಹೇಳ್ತಾರೆ, ಅದು ಸಹ ಮಲಯಾಳದಲ್ಲಿ ಹೇಳೋದು ಅದಕ್ಕೆ. ಅದು ಕೆಲವು ಕಡೆ ಕೇರಳದಲ್ಲಿ ಸಿಗ್ತದೆ ಅಂತಾರೆ. ಕೇರಳದಲ್ಲೂ ನಾನು ನೋಡಿಲ್ಲ ಯಾವುದು ಈ ಕೆಂಪು ಚಿತ್ರಮೂಲ. ಈ ಗಿಡ ನಮಗೆ ಯಾರೋ ಒಬ್ಬರು ಮನೆಯಲ್ಲಿದೆ, ಆದ್ರಿಂದ ಅವ್ರ ಹತ್ರ ಹೇಳಿದ್ರೆ ಸ್ವಲ್ಪ ಗಿಡಗಳನ್ನು ಮಾಡಿ ಇಟ್ಕೊಳ್ಳಿ, ನಮಗೆ ಬೇಕಾಗುತ್ತೆ ಮುಂದಕ್ಕೆ ಅಂತ. ಇವರು ರಸವಾದದಲ್ಲೂ ಸ್ವಲ್ಪ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿ, ಆದ್ದರಿಂದ ಈ ಗಿಡಗಳನ್ನು ಅವರು ಮನೆಯಲ್ಲಿ ಬೆಳೆಸ್ಕೊಂಡಿದ್ದಾರೆ. ಬೆಳಕ ಎಷ್ಟು ಸಾರಿ ತಂದು ಬೆಳೆಯದೆ ಮಂಗಳೂರಿಂದಲೋ ಎಲ್ಲಿಂದಲೋ ತರಿಸಿ ಅವರು ಇಲ್ಲಿ ತಂದು ಮನೆಯಲ್ಲಿ ಬೆಳ್ಕೊಂಡಿದ್ದಾರೆ. ಅವರು ಮೈಸೂರಿನ ಪಕ್ಕದಲ್ಲಿದ್ದಾರೆ. ಸೊ ನಾನು ಹಲವು ದಿವಸಗಳಿಂದ ಅವ್ರಿಗೆ ಹೇಳ್ತಾ ಇದ್ದೆ, ನಿಮ್ಮ ಈ ಕೆಂಪು ಚಿತ್ರಮೂಲ ಗಿಡದ ಎಲೆ ಅದರದ್ದು ಇದ್ರದ್ದು ಯಾವುದೋ ನಾವು ಮಾತಾಡ್ತಿರ್ತೀವಿ, ಹೇಳ್ತಾ ಇದ್ದವು. ಆ ಥರ ಹೇಳಿದಾಗ ಅವರು ಆ ಗಿಡಗಳನ್ನು ಒಂದ್ಸಾರಿ ನನಗೆ ಅದರ ವಿಡಿಯೋವನ್ನು ಕಳಿಸಿ ಅಂತ ಹೇಳಿದರು. ಹಾಗೆ ಅವರು ಕಳಿಸ್ತಾರೆ. ಆ ವಿಡಿಯೋವನ್ನು ರೆಕಾರ್ಡ್ ಮಾಡಿ ಹೇಗಿದೆ ಏನಿದೆ ಎಂಬುದಾಗಿ ನಾನೇ ನಿಮಗೆ ಕೊಡ್ತಾ ಇದ್ದೇನೆ ನೋಡಿ. ಆ ಚಿತ್ರವನ್ನು ನೋಡ್ಕೊಳ್ಳಿ. ಇದು ಕೆಂಪು ಚಿತ್ರಮೂಲ. ಇದನ್ನು ನೀವು ರಸವಾದದಲ್ಲಿ ಉಪಯೋಗಿಸ್ಬೋದು. ಹಲವರಿಗೆ ಕೆಂಪು ಚಿತ್ರಮೂಲ ಸಿಕ್ಕದಿಲ್ಲ ಸಿಕ್ಕದಿಲ್ಲ ಇಲ್ಲ ಅಂತ ಹೇಳುವವರಿಗೆ ಕೆಂಪು ಚಿತ್ರಮೂಲದ ಗಿಡವನ್ನು ಈ ಮೂಲಕ ತೋರಿಸ್ತಾ ಇದ್ದೇನೆ, ನೀವು ನೋಡ್ಕೊಳ್ಳಿ.
ಇನ್ನು ಹಲವಾರು ಕಾಯಿಲೆಗಳಲ್ಲಿ ಇವುಗಳನ್ನು ಉಪಯೋಗಿಸ್ತಾರೆ. ಆ ಕಾಯಿಲೆಗಳು, ಕೆಲವು ಕಾಯಿಲೆಗಳಿಗೆ, ಕೆಲವು ಈ ಮಾರಕವಾದ ಕೆಲವು ಕಾಯಿಲೆಗಳಿಗೆ ಇವುಗಳನ್ನು, ಇದರ ಬೇರನ್ನು ಸುಣ್ಣದಲ್ಲಿ ಹಾಕ್ತಾರೆ. ಸುಣ್ಣದಲ್ಲಿ ಹಾಕಿ ಸೊಟ್ಟದಿಂದ ಅದರ ಸುಣ್ಣದಲ್ಲಿ ಶುದ್ಧೀಕರಣ ಮಾಡಿ ಇವುಗಳನ್ನು ಉಪಯೋಗಿಸ್ತಾರೆ. ಎಲೆಗಳು ಹಲವಾರು ವಿಚಾರಗಳಿಗೆ ನೋವು ನಿವಾರಕ, ಅಂದರೆ ಹೊರಗಡೆ ಬಾಹ್ಯವಾಗಿ ಉಜ್ಜುವಂಥ ಅವುಗಳನ್ನು ಎಣ್ಣೆ ಮಾಡಿ ಇಂಥದ್ದೆಲ್ಲ ಉಜ್ಜಿ ನೋವುಗಳನ್ನು ಕಳೆಯುವಂಥ, ನೋವುಗಳನ್ನು ತೆಗೆದುಹಾಕುವಂಥ ಗುಣವು ಈ ಗಿಡದಲ್ಲಿದೆ. ಆಯುರ್ವೇದದಲ್ಲಿ ತುಂಬ ಕಡೆ ಇದನ್ನು ಉಪಯೋಗಿಸ್ತಾರೆ. ಹಲವಾರು ರಸಗಳನ್ನು ಅಥವಾ ಹಲವಾರು ಲೇಹ್ಯಗಳನ್ನು ಮಾಡಲಿಕ್ಕೆ ಇದನ್ನು ಉಪಯೋಗಿಸ್ತಾರೆ. ತುಂಬ ಉತ್ತಮವಾದ ಒಂದು ಗಿಡ. ಇಂಥ ಗಿಡಗಳು ನಿಮಗೆ ಎಲ್ಲಾದರೂ ಸಿಕ್ಕಿದರೆ ನೀವು ಇವುಗಳನ್ನ ನಮಗೆ ತಿಳಿಸಿ. ಹಾಗೆ ಅದರಲ್ಲಿರುವಂಥ ನೀವು ಒಂದು ಪಕ್ಷ ಇಂಥ ಗಿಡಗಳನ್ನು ನನಗೆ ತಿಳಿಸಿದ್ರೆ ಆ ಗಿಡದಿಂದ ಏನು ಮಾಡಬಹುದು ಎಂಬುದನ್ನು ಅಟ್ಲೀಸ್ಟ್ ನನಗೆ ಹೇಳ್ಬೋದು. ಗಿಡಗಳೇ ಇಲ್ಲದ ಮೇಲೆ ಅವು ಏನು ಮಾಡಲಿಕ್ಕಾಗುತ್ತೆ? ಏನೂ ಮಾಡಲಿಕ್ಕಾಗಲ್ಲ. ಈ ಗಿಡ ಈಗ ಅವರ ಕೈಯಲ್ಲಿದೆ. ಅವ್ರು ನನ್ನ ಹತ್ರ ಏನೋ ವಿಚಾರಗಳನ್ನು ಕೇಳ್ತಾರೆ, ರಸವಾದದಲ್ಲಿ ಹೆಂಗೆ ಉಪಯೋಗಿಸ್ಬೋದು ಅಂತ. ಅದ್ರ ಬಗ್ಗೆ ನಾನು ಯಾವಾಗಲೂ ಎಡೆಡೆಗೆ ಮಾತಾಡ್ತಾ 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 ಅವ್ರ ಪರಿಚಯದ ಮೇಲೆ ಈ ಗಿಡದ ಬಗ್ಗೆ ಅವ್ರು ತಿಳಿಸ, ಅವರು ಅವ್ರ ಮನೆಯಲ್ಲಿ ತಂದು ನೆಟ್ಟರು. ಅವರು ಅಷ್ಟೇ ಹಲವಾರು ಗಿಡಗಳನ್ನು ಇದೇ ಥರ ಬೇಕಾದಂಥ ಗಿಡಗಳನ್ನು ಮನೆಯಲ್ಲಿ ನೆಟ್ಕೊಂಡು ಮುಂದೊಂದು ದಿನ ಇದು ಪರೀಕ್ಷೆಗೆ, ಪ್ರಯೋಗಕ್ಕೆ ಅವರು ಉಪಯೋಗಿಸ್ಕೋತಾರೆ. ಇದೇ ಥರ ನೀವು ಸಹ ಈ ಗಿಡಗಳನ್ನು ನೋಡಿ ಬೆಳೆಸಿ, ಈ ಗಿಡಗಳನ್ನು ಉಳಿಸಿ, ಇಂಥ ಗಿಡಗಳನ್ನು ಉಳಿಸಿ. ನಮ್ಮ ಈ ಕಡೆ ಎಲ್ಲೂ ಈ ಗಿಡಗಳು ಕಾಣಲಿಕ್ಕೆ ಸಿಕ್ಕೋದಿಲ್ಲ. ಆದ್ದರಿಂದ ದಯವಿಟ್ಟು ಇಂಥ ಗಿಡಗಳು ಕಂಡಾಗ ಎಲ್ಲಾದರೂ ನಟ್ಟು ಅದನ್ನು ಬೆಳೆಸಿ ಉಳಿಸುವಂಥ ಕೆಲಸಗಳನ್ನು ಮಾಡಿ. ನಮಸ್ಕಾರ.